ಸಂಪುಟ ವಿಸ್ತರಣೆ ಆಗುತ್ತೆ ಸರ್?
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ.
ಅಲ್ಲ ಸರ್, ಹೇಳಿದ್ರಿ ಎಂ ಪಿ ಚುನಾವಣೆ ಆದ ನಂತರ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ ಎರಡು ಮೂರು ಬಾರಿ ಹೇಳೋದನ್ನು ನೀವೇ ನೋಡಿದಿರಿ. ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ಲದೇ ಅವರೇ ನಿರ್ಧಾರ ತಗೋ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ. ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಕೇಳಿದ್ದೀರಾ?
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ. ನೀವು ಹೇಳಿ, ಯಾರು ಸೀನಿಯರ್ ಕಾಂಗ್ರೆಸ್ಸಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ ಕಾಂಗ್ರೆಸ್ಸಲ್ಲಿ ಹೇಳಿ? ಕಾಂಗ್ರೆಸ್ ಕಟ್ಟಿದವ್ರು ಯಾರು ಹೇಳಿ ಇವತ್ತಿಗೆ? ನನಗೆ ಹಕ್ಕಿಲ್ವಾ?
ಹೊರಗಡೆಯಿಂದ ಬಂದವ್ರಿಗೆಲ್ಲ ಅಧಿಕಾರ ಸಿಗ್ತಿದೆ.
ನಾನು ಅದ್ರ ಬಗ್ಗೆ ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಎಲ್ಲರೂ ಕಾಂಗ್ರೆಸ್ಸಿಗರೆ, ಹೊರಗ್ನವರು ಹೊರಗ್ ಒಳಗ್ನವ್ರು ಅನ್ನೋ ಪ್ರಶ್ನೆ ಇಲ್ಲ. ನಾವು ನಮ್ಮ ಮನೆ ಒಳಗೆ ಇರ್ತಕ್ಕಂಥ ಅಣ್ಣ ತಮ್ಮಂದಿರಂಗೆ ಇದ್ದೀವಿ, ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯ ಇಲ್ಲ.
ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಿ ಸರ್?
ಯಾರು
ಯಾವ ಕಾರಣ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಿ ಸರ್?
ನಿಮಗೆ ಕಾರಣ ಕೇಳಿದ ಮೇಲೆ ಸ್ವಲ್ಪ ತೀಕ್ಷ್ಣವಾಗಿ ಹೇಳ್ಬೇಕಾಯ್ತದೆ.
ಹೇಳಿ ಸರ್.
ನನಗೆ ಯೋಗ್ಯತೆ ಇಲ್ವಾ, ಅರ್ಹತೆ ಇಲ್ವಾ, ಸೀನಿಯಾರಿಟಿ ಇಲ್ವಾ? ಎನ್ ಎಸ್ ಯುಯಿಂದ ಬೆಳೆದಿದ್ದೀನಿ, ವಿದ್ಯಾರ್ಥಿ ದಶೆಯಿಂದ ಕಾಂಗ್ರೆಸ್ ಕಟ್ತವ್ ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆಯನ್ನು ಎತ್ತಕ್ಕೆ ಈ ಕರ್ನಾಟಕದ ಕಾಂಗ್ರೆಸ್ನಲ್ಲೇ ಭಾಳ ಜನಕ್ಕೆ ಅಧಿಕಾರ ಇಲ್ಲ.
ಮಿಸ್ ಆಗಿದೆ
ಅದು ನನ್ನ ಹಣೆ ಬರ ಸರಿ ಇಲ್ಲ.
ಚುನಾವಣೆ ನಂತರ
ಸೇರಿಸ್ಕೊಂತೀವಿ ಅನ್ನೋಂಥದ್ದು ಕೂಡ ಸಿ ಎಂ ಅವ್ರು ಹೇಳಿದ್ದಾರೆ ಸರ್. ಇದೇನು ರೀಸನಬಲ್ ಆಗುತ್ತಾ?
ಅದು ಅವರ ವಿವೇಚನೆ ಬಿಟ್ಟಂಥ ವಿಚಾರ. ಯಾಕೆಂದರೆ ಈಗ ತೀರ್ಮಾನ ಹೈಕಮಾಂಡ್ ಮಾಡಿದ ಮೇಲೆ ಈ ಪ್ರಶ್ನೆ ಎತ್ತದು. ಬಟ್ ನನ್ನ ಬೇಡಿಕೆ ಅಂತೂ ಇದೆ ಇಷ್ಟ.
ಅವರಿಂದ ತೆರವಾದಂಥ ಸ್ಥಾನಕ್ಕಾದರೂ ಒಂದು ಬೇಡಿಕೆ ಇಡ್ತೀರಾ ಅಂತ ಸರ್?
ಯಾರಿಂದ ತೆರವಾದ್ದು?
ನಾಗೇಂದ್ರ ಅವರಿಂದ.
ಈಗ ನಮ್ಮ ಪಕ್ಷದಲ್ಲಿ ಒಂದು ರೀಶಫಲ್ ಅನ್ನೋದು ಯಾವಾಗ ನಡೀತದೋ ಆವಾಗ ಈ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗೋದು. ಇನ್ನೂ ಆ ತೀರ್ಮಾನ ಆಗಿಲ್ಲ. ಮಹಾರಾಷ್ಟ್ರ ಚುನಾವಣೆ ಆಗಬೇಕು, ಜಾರ್ಖಂಡ್ ಚುನಾವಣೆ ನಡೀತಾ ಇದೆ. ಇವೆಲ್ಲ ಚುನಾವಣೆ ಮುಗಿದ ಮೇಲೆ ನಮ್ಮ ಹೈಕಮಾಂಡ್ ಕುಳಿತು ಏನು ತೀರ್ಮಾನ ಮಾಡುತ್ತೋ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ನೀಡ್ತಾರೋ ಅದರ ನಂತರ ತೀರ್ಮಾನ ಮಾಡ್ತಕ್ಕಂಥ ವಿಚಾರ. ಈಗ ನಾವು ಊಹಾತ್ಮಕವಾಗಿ ನಾನು ಉತ್ತರ ಕೊಡಬೇಕಾಗತ್ತೆ.
ಸರ್, ಅಂದರೆ ಕಳೆದ ಬಾರಿಯೂ ಕೂಡ ನೀವು ಸಚಿವ ಸಚಿವರಾಗ್ತಾ ಇದ್ರಿ, ಕೊನೆ ಹಂತದಲ್ಲಿ ಕೂಡ ನಿಮ್ಮ ಹೆಸರು ಬಿಟ್ಟು ಹೋಯ್ತು ಅಂತ ಹೇಳ್ತಾ ಇದ್ರಿ. ಆದ್ರೆ ಈ ಬಾರಿ ಪದೇ ಪದೇ Narendraswamy ಅವ್ರಿಗೆ ಅನ್ಯಾಯ ಆಗ್ತಾ ಇದೆಯಾ ಅಂತೇಳಿ.
ಸದ್ಯ ನೀವಾರು ನಮ್ಮ ಪರವಾಗಿದ್ದಿರಲ್ಲ, ತುಂಬ ತುಂಬ ಧನ್ಯವಾದ ಎಲ್ಲ ಮಾಧ್ಯಮದವ್ರಿಗೆ.
ಯಾರು ಅಂತ ಸರ್ ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಿರೋದಾದ್ರೆ ಯಾರು ಅಂತ
ಹಾಂ, ನೋಡಿ, ನನಗೆ ಒಂದು ರಾಜಕಾರಣದಲ್ಲಿ ನತದೃಷ್ಟತನ ಅನ್ನೋದು ಜಾಸ್ತಿ ಕಾಡಿದೆ. ಯಾಕೆಂದರೆ ತೊಂಬತ್ತೊಂಬತ್ತರ ಪ್ರಕರಣ ನೋಡಿ, ನನಗೆ ಎರಡು ಸಾವಿರದ ಎಂಟರ ಪ್ರಕರಣ ನೋಡಿ, ತೊಂಬತ್ನಾಲ್ಕರ ಪ್ರಕರಣ ನೋಡಿ, ನನ್ನ ರಾಜಕೀಯದ ಪ್ರಾರಂಭ ಒಂದು ಸಂಘರ್ಷದ ಜೊತೆಯಲ್ಲೇ ನಾನು ರಾಜಕಾರಣ ಮಾಡಬೇಕಾದಂಥ ಅನಿವಾರ್ಯತೆ. ಅದು ಯಾರ ಜೊತೆಲಿ? ಪಕ್ಷದ ಜೊತೆಯಲ್ಲೇ. ಆದರೆ ನಾನು ಪಕ್ಷದ ಸಿದ್ಧಾಂತನೂ ಬಿಡಲಿಲ್ಲ, ಪಕ್ಷ ಸಂಘಟನೆಯೂ ಬಿಡಲಿಲ್ಲ. ನಾನು ಪಕ್ಷೇತರನಾಗಿದ್ದಾಗಲೂ ನನ್ನ ಕ್ಷೇತ್ರದಲ್ಲಿ ಕಾಂಗ್ರೆಸ್ನೇ ಕಟ್ಕೊಂಡಿದ್ದೆ.
ಆಗ್ತಿದಾರೆ ಸರ್ ನಿಮ್ಮವರೇ
ಹಾಂ, ಆವತ್ತು ನಿಮಗೆ ನಾನು ಬಿ ಜೆ ಪಿ ಸರ್ಕಾರದ ಮಂತ್ರಿ ಆಗಿದ್ರು ಮಂಡ್ಯ ಡಿ ಸಿ ಸಿ ಬ್ಯಾಂಕ್ನ ದಳದಿಂದ ಕಿತ್ತು ಕಾಂಗ್ರೆಸ್ಗೆ ಮಾಡಿದವನು, ಮನ್ಮುಲ್ನ ದಳದಿಂದ ಕಿತ್ತು ಕಾಂಗ್ರೆಸ್ ಮಾಡಿದವನು. ಎರಡು ಬಾರಿ ಡಿ ಸಿ ಸಿ ಬ್ಯಾಂಕ್ ಹಿಡ್ದವನು ನಾನೇ, ಮನ್ಮುಲ್ನ ಎರಡು ಬಾರಿ ಹಿಡ್ದವನು ನಾನೇ. ಅದನ್ನು ಯಾವ ಪಕ್ಷಕ್ಕೆ ಕೊಡಿಸಿದ್ದೆ? ಕಾಂಗ್ರೆಸ್ಗೆ ಕೊಡಿಸಿದ್ದೆ.
ಅಂದ್ರೆ ನರೇಂದ್ರ ಸ್ವಾಮಿ ಅವರಿಗೆ ಗಾಡ್ ಫಾದರ್ ಸಮಸ್ಯೆನಾ ಅಂತೇಳಿ.
ನಾನು ಬಾಬಾ ಸಾಹೇಬ್ರನ್ನೇ, ನನ್ನ ಸಿದ್ಧಾಂತಗಳು ಅವರ ಸಿದ್ಧಾಂತ. ಹಕ್ಕನ್ನು ಪ್ರಬಲವಾಗಿ ಪ್ರತಿಪಾದನೆ ಮಾಡೋ ದಿನ ಹತ್ತಿರ ಬರ್ತಿರ್ಬೋದು. ಉತ್ತರ ನಿಮ್ಗೆ ಆಮೇಲೆ ಸಿಕ್ಕುತ್ತೆ.
ಅಲ್ಲ
ಅಲ್ಲ ಸರ್,
ಅಲ್ಲ
ಸರ್, ಅಲ್ಲ ಸರ್, ಅಲ್ಲ
ರಾಜಕೀಯದಲ್ಲಿ ಸರ್,
ನಂತರನೇ ಸರ್.
ಸರ್, ಅಲ್ಲ ಸರ್, ಸಂಸತ್ ಚುನಾವಣೆ ಪೂರ್ವದಲ್ಲಿ ನಿಮ್ ಕಾನ್ಫಿಡೆಂಟ್ ಇತ್ತಲ್ಲ, ಅದಿಲ್ಲ ಈಗ, ಯಾಕೆ ಅಂತ?
ರಾಜಕೀಯದಲ್ಲಿ ಸರ್.
ಅದು ನಿಮ್ಮ ನಿಮ್ಮ ತಿಳುವಳಿಕೆ. ಆದರೆ ನಾನು ಅದಕ್ಕಿಂತ ಹೆಚ್ಚಿನದಾಗಿ ತೀಕ್ಷ್ಣವಾಗಿದ್ದೀನಿ.
ಅಲ್ಲಲ್ಲ ಸರ್, ಸಿಕ್ಕೇ ಸಿಗುತ್ತೆ ನನಗೆ ಎಂ ಪಿ ಚುನಾವಣೆ ಆದಮೇಲೆ ನಾನು ಎಂ ಪಿ ಸಾರಿ
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಇದು ನನ್ನ ಹಕ್ಕು, ನನಗೆ ಸಿಕ್ಕೇ ಸಿಕ್ಕುತ್ತೆ ನನಗೆ. ಯಾಕಂದರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ, ಖರ್ಗೆ ಅವ್ರ ಬಗ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ, ಡಿ ಕೆ ಅವ್ರ ಬಗ್ಗೆ ನಂಬಿಕೆ ಇದೆ. ಪ್ರಥಮದಲ್ಲಿ ನನ್ನ ಹೆಸರು ಕ್ಲಿಯರ್ ಆಗಿದ್ದದ್ದು, ಚೇಂಜ್ ಆಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತು. ಬಹಿರಂಗವಾಗಿ ನಾನು ಹೇಳೋಕ್ಕಾಗಲ್ಲ ಅದನ್ನು.
ಸರ್. ಯಾರಿಂದ ಸರ್ ಸ್ವಪಕ್ಷೀಯರೇ ಸ್ವಪಕ್ಷೇತರ
ನಾನು ಅಂದರೆ ಕೆಲವೊಂದು ರಾಜಕೀಯ ವಿಚಾರಗಳನ್ನು ಬಹಿರಂಗಪಡಿಸೋಕ್ಕಾಗಲ್ಲ.
ನಿಮ್ಮವರ ನಿಮ್ಮವರೇ
ಸರ್, ಅಂದ್ರೆ ಇದನ್ನ
ನೋವು ನಂದೇ ಆದ್ರೂ ನನ್ನ ನೋವನ್ನು ಹೊರಗೆ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಇದು ನಮ್ಮ ಮನೆಯೊಳಗಿನ ಚೌಕಟ್ಟು, ನಮ್ಮ ವಿಚಾರ.
ಸರ್ ಸರ್ ಮಹಾಭಾರತ ಕರ್ಣ ರೀತಿ ನರೇಂದ್ರ ಸ್ವಾಮಿ ಅವರಾದ್ರೆ ಸರ್.
ಅದೇ ಅದು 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 ಒಂದೊಂದು ಸಾರಿ ಅನಿಸಿದ್ರು ಹೇಳ್ಕೊಳಂಗಿಲ್ಲ.
ಅಂದ್ರೆ ಇದನ್ನ ಅಸಮಾಧಾನ ವ್ಯಕ್ತಪಡಿಸ್ತೀರಾ ಇಲ್ಲ ಇಗ್ನೋರ್ ಮಾಡಿ ಸುಮ್ಮನೆ ಆಗ್ತೀರಾ ಸರ್?
ಸರ್ ಈಗ
ಇಗ್ನೋರ್ ಮಾಡೋ ಜಾಯಮಾನ ನಂದು ಇಲ್ವೇ ಇಲ್ಲ. ಈ ಬಾರಿ ರೀಶಫಲ್ ಆದಾಗ ನನ್ನ ಹಕ್ಕನ್ನು ಪ್ರತಿಪಾದನೆ ಮಾಡೇ ಮಾಡ್ತೀನಿ.
ಸರ್
ಯಾವಾಗ ಆಗ್ಬೋದು ಸರ್?
ಅದು ಹೈಕಮಾಂಡ್.
ಅಲ್ಲ ಸರ್, ನಿರೀಕ್ಷೆ ಮಾಡ್ತಾ ಮಾಡ್ತಾ ದಿನಗಳು ಕಳೀತಾ ಇದೆ, ವರ್ಷಗಳು ಉರುಳ್ತಾ ಇದೆ ಸರ್. ಒಂದು ಮುಕ್ಕಾಲು ವರ್ಷ ಕಳೆದೋಯ್ತಾ ಇದೆ.
ಏನು ಮಾಡೋಕ್ಕಾಗಲ್ಲ. ಈಗ ನನಗೆ ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎ ಆಗಿದ್ರೆ ಇವತ್ತು ನಾನು ಈ ಥರ ಕೇಳೋ ಪರಿಸ್ಥಿತಿನೇ ಇಲ್ಲ. ಬೇಡ, ತೊಂಬತ್ತೊಂಬತ್ತರಲ್ಲಾಗಿದ್ರು ಈ ಥರ ಕೇಳೋ ಪರಿಸ್ಥಿತಿನೇ ಇಲ್ಲ. ನನ್ನ ಸೀನಿಯಾರಿಟಿಲಿ ಇರ್ತಿತ್ತು. ಸೊ ನನಗೆ ಆವತ್ತು ಅಡಚಣೆಗಳಾದಂಥ ಸಂದರ್ಭದಿಂದ ಇವತ್ತಿನ ತನಕ ನಾನು ಪಕ್ಷೇತರನಾಗಿ ನಿಂತು ಗೆಲ್ಲಿಲ್ಲ ಅಂತಾರೆ, ನನ್ನ ನಾಯಕತ್ವನೇ ಸೃಷ್ಟಿ ಆಯ್ತಿರ್ಲಿಲ್ವಲ್ಲ. ನಮ್ಮ ಅಪ್ಪ ರಾಜಕಾರಣಿ ಅಲ್ಲ, ನಮ್ಮ ಅಪ್ಪ ಇಂಡಸ್ಟ್ರಿಯಲಿಸ್ಟ್ ಅಲ್ಲ, ನಮ್ಮ ಅಪ್ಪ ಸರ್ಕಾರಿ ನೌಕರನಲ್ಲ. ಒಬ್ಬ ಮಧ್ಯಮ ವರ್ಗದ ರೈತನ ಮಗ ನಾನು. ವಿದ್ಯಾರ್ಥಿ ನಾಯಕತ್ವದ ಜೊತೆಯಲ್ಲಿ ರಾಜಕಾರಣ ಮಾಡ್ಕೊಂಬಂದದ್ದು. ಮಂಡ್ಯದಂಥ ಜಿಲ್ಲೆಯಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯವನು ಕಾಂಗ್ರೆಸ್ ಪಕ್ಷನೂ ಕಟ್ಕೊಂಡು ಎಲ್ಲ ವರ್ಗದ ಪ್ರೀತಿ ಗಳಿಸ್ಕೊಂಡು ಇಷ್ಟೆತ್ತರಕ್ಕೆ ಬೆಳೆದಿರೋದು ನಾನು ಯಾವುದೋ ಜನ್ಮದ ಪುಣ್ಯ. ಕಾಂಗ್ರೆಸ್ಸಲ್ಲಿ ನಾನು ಇದ್ದೀನಿ.
ಅಂದ್ರೆ ಸಿಂಗಲ್ ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ ನರೇಂದ್ರ ಸ್ವಾಮಿ ಅವರು ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿನ ಅಂತೇಳಿ.
ಎಷ್ಟು ಸತಿ ಕೇಳ್ಬೇಕು ನೀವು ಅದನ್ನ? ನಾನು ಅದನ್ನು ಒಂದು ಸಿಂಗಲ್ ಸಿಂಗಲ್ ಅಂತ ಹೇಳ್ಬೇಕಾ?